ಬೆಂಗಳೂರಿನ ಮಾರ್ತಹಳ್ಳಿಯಲ್ಲಿ ಮನೆಗಳ್ಳತನ ಪ್ರಕರಣ ನೇಪಾಳಿ ಗ್ಯಾಂಗ್ ಎಸ್ಕೇಪ್ ಆಗ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿದೆ. ಹದಿನೆಂಟು ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಕದ್ದಿದ್ದ ನೇಪಾಳಿ ಜೋಡಿ ಕಳ್ಳತನ ಮಾಡಿ ಬಸ್ ಮುಖಾಂತರವಾಗಿ ಮಹಾರಾಷ್ಟ್ರಕ್ಕೆ ಎಸ್ಕೇಪ್ ಆಗಿದ್ದಾರೆ. ಯಶವಂತಪುರದಿಂದ ಬಸ್ನಲ್ಲಿ ಮಹಾರಾಷ್ಟ್ರಕ್ಕೆ ಎಸ್ಕೇಪ್ ಆಗಿದ್ದಾರೆ. ಮಹಾರಾಷ್ಟ್ರದಿಂದ ನೇರವಾಗಿ ನೇಪಾಳಕ್ಕೆ ತೆರಳಿರುವಂತಹ ಕಳ್ಳರ ಗ್ಯಾಂಗ್ ಕಮಲಾ, ದಿನೇಶ್ ಸೇರಿ ನಾಲ್ವರ ಗ್ಯಾಂಗ್ ಯಶವಂತಪುರದಲ್ಲಿ ಓಡಾಡಿರೋದು. ಚಿನ್ನವನ್ನ ಬ್ಯಾಗ್ನಲ್ಲಿ ತುಂಬಿಕೊಂಡು ಎಸ್ಕೇಪ್ ಆಗಿರುವಂತ ಗ್ಯಾಂಗ್ ನೋಡಿ. ಇದಕ್ಕೆ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ತಂಡವನ್ನ ರಚನೆ ಮಾಡ್ಕೊಂಡಿದ್ದಾರೆ. ಇವರು ಕೆಲಸ ಕೇಳ್ಕೊಂಡು ಬಂದಿದ್ರು, ಕೆಲಸವನ್ನ ಕೊಡ್ಲಾಗಿತ್ತು. ಆದ್ರೆ ಮನೆಯಲ್ಲಿ ಎಲ್ಲೆಲ್ಲಿ ಚಿನ್ನಾಭರಣ ಇಡ್ತಾರೆ, ಏನು ಎತ್ತ ಎಲ್ಲ ನೀಟಾಗಿ ನೋಡ್ಕೊಂಡಿದ್ದಾರೆ, ಆಮೇಲೆ ಕದ್ದಿದ್ದಾರೆ. ಇದೀಗ ಇವರು ಓಡಾಡಿದಂತ ದೃಶ್ಯಗಳು ಸಿಕ್ಕಿದೆ. ಇದು ಯಶವಂತಪುರ ಬಸ್ ನಿಲ್ದಾಣದ ಬಳಿ ಕಾಣಿಸ್ಕೊಂಡಿರುವಂತದ್ದು ನಾಲ್ವರ ಗ್ಯಾಂಗ್. ಬಿಲ್ಡರ್ ಶಿವಕುಮಾರ್ ಮನೆಯಲ್ಲಿ ಕಳ್ತನ ಮಾಡಲಾಗಿತ್ತು. ಮನೆ ಕೆಲಸಕ್ಕೆ ಅಂತ ಸೇರಿ ಕಳ್ತನವನ್ನ ಮಾಡಿದ್ರು ದಿನೇಶ್ ಹಾಗೂ ಕಮಲ. ಪಕ್ಕಾ ಪ್ಲಾನ್ ಮಾಡಿಕೊಂಡು ಕಳ್ಳತನಕ್ಕೆ ಸ್ಕೆಚ್ ಹಾಕಿದ್ರು ನೇಪಾಳಿ ಜೋಡಿ. ಮಹಾರಾಷ್ಟ್ರ ಮತ್ತು ಗೋವಾದಿಂದ ಇಬ್ಬರನ್ನ ಕರೆಸ್ಕೊಂಡು ಕಳ್ತನ ಮಾಡಲಾಗಿತ್ತು. ಲಾಕರ್ ಅನ್ನ ಒಡೆದು ಹದಿನೆಂಟು ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಕಳ್ತನ ಮಾಡಲಾಗಿತ್ತು. ನಂತರ ಕೆಆರ್ ರೈಲ್ವೆ ನಿಲ್ದಾಣಕ್ಕೆ ತೆರಳಿದ್ರು ಗ್ಯಾಂಗ್. ಪೊಲೀಸರ ದಿಕ್ಕು ತಪ್ಪಿಸೋಕೆ ರೈಲ್ವೆ ನಿಲ್ದಾಣಕ್ಕೆ ತೆರಳಿ ಅಲ್ಲಿಂದ ಯಶವಂತಪುರಕ್ಕೆ ಬರ್ತಾರೆ. ಸದ್ಯ ಕಳ್ಳರ ಬಂಧನಕ್ಕೆ ಏಳು ತಂಡವನ್ನ ರಚನೆ ಮಾಡ್ಕೊಂಡಿದ್ದಾರೆ ಪೊಲೀಸರು. ಮಾರ್ತಹಳ್ಳಿ ಪೊಲೀಸರಿಂದ ನೇಪಾಳಿ ಕಳ್ಳರಿಗಾಗಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ನೇಪಾಳದಲ್ಲೂ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ ಮಾರ್ತಹಳ್ಳಿ ಪೊಲೀಸರು.